Akashvani MATADATA JUNCTION, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ MATADATA JUNCTION.
ಮತದಾತ ಜಂಕ್ಷನ್, ಹ್ಯಾಶ್ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್, ಹ್ಯಾಶ್ಟ್ಯಾಗ್ ಮತದಾತ ಜಂಕ್ಷನ್.
ನಮಸ್ಕಾರ ಸ್ನೇಹಿತರೆ, ಮತದಾತ ಜಂಕ್ಷನ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾವು ಇವತ್ತು ರಾಷ್ಟ್ರೀಯ ಮತದಾರರ ದಿನ ಅಂದರೆ nationalvotersday ಬಗ್ಗೆ ಮಾತಾಡೋಣ.
ನಾನು ಪ್ರಸನ್ನಕುಮಾರ್. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಮಾತನಾಡುತ್ತಿದ್ದೇನೆ. ಜನವರಿ 25 nationalvotersday ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮ ದೇಶ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಆಗಿ ಹೊರಹೊಮ್ಮಲು ಸಾಧ್ಯವಾಗಿರುವುದು ಮತದಾರರಿಂದ. ಹಾಗಾಗಿ ಪ್ರತಿ ಮತದಾನದಲ್ಲಿ ಎಲ್ಲ ಅರ್ಹರು ತಪ್ಪದೇ ಮತದಾನ ಮಾಡಲೇಬೇಕು ಅಂತ ನನ್ನ ಅಭಿಪ್ರಾಯ.
ನಮಸ್ಕಾರ, ನನ್ನ ಹೆಸರು ಭಾರತಿ. ನಾನು ಮೊದಲ ಬಾರಿ ಮತ ಚಲಾಯಿಸ್ತಾ ಇದ್ದೀನಿ. ಬರಲಿರುವ ಲೋಕಸಭಾ ಚುನಾವಣೆಯಾಗ ಮತದಾನ ಮಾಡಲು ಕಾತರದಿಂದ ಕಾಯ್ತಾ ಇದ್ದೀನಿ. ರಾಷ್ಟ್ರೀಯ ಮತದಾರರ ದಿನ ನಮ್ಮಂಥವ್ರಿಗೆ ಬಹಳ ಮುಖ್ಯ ಆಗ್ಯದ. ಈ ದಿನ ಮತದಾನ ಮಾಡಲು ನಮ್ಮನ್ನು ಪ್ರೇರೇಪಿಸ್ತದ. ನಾನು ಮತದಾರಳು ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ.
ನಾನು TR Lokesh. ನಾನು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ತುಂಬಾಡಿ ಗ್ರಾಮದವನು. ನಮ್ಮ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಮತದಾರರ ದಿನವನ್ನು ವಿಜೃಂಭಣೆಯಿಂದ ಆಚರಿಸಿದೆವು. ನಾನು ಹೆಮ್ಮೆಯಿಂದ ಇದರಲ್ಲಿ ಪಾಲ್ಗೊಂಡಿದ್ದೆ. ಜನವರಿ 25 ನನಗೆ ಬಹಳ ಮುಖ್ಯವಾದ ದಿನ.
ನಮಸ್ಕಾರ, ನಾನು ಕಣ್ಣೂರು ವಿ ಗೋವಿಂದಾಚಾರಿ, ಮೈಸೂರಿನ ಕುವೆಂಪು ನಗರದಿಂದ ಮಾತನಾಡುತ್ತಿದ್ದೇನೆ. ರಾಷ್ಟ್ರೀಯ ಮತದಾರರ ದಿನ ನಮಗೆ ಬಹಳ ಮುಖ್ಯ. ಈ ದಿನ ನಮ್ಮ ಮತದಾನದ ಹಕ್ಕಿನ ಮಹತ್ವವನ್ನು ತಿಳಿಸುವಂತಹ ದಿನ. ಜೊತೆಗೆ ಪ್ರಜಾಪ್ರಭುತ್ವದಲ್ಲಿ ಪಾಲ್ಗೊಳ್ಳಲು ನಮಗೆ ಅವಕಾಶವನ್ನು ನೀಡುತ್ತದೆ.
ಕೋಲಾರದಿಂದ ರಾಧಾ ಪ್ರಕಾಶ್. ಭಾರತ ಚುನಾವಣಾ ಆಯೋಗದ ಕೆಲಸವನ್ನು ಖಂಡಿತ ನಾನು ಪ್ರಶಂಸಿಸುತ್ತೇನೆ. ಮತದಾರರಿಗಾಗಿಯೇ ಒಂದು ದಿನವನ್ನು ಮೀಸಲಾಗಿ ಇಟ್ಟಿದ್ದಾರೆ. I am proud of this day. ನಾನು ಭಾರತದ ಮತದಾರಳು ಎಂದು ಹೇಳಲು ನನಗೆ ಬಹಳ ಹೆಮ್ಮೆ ಎನಿಸುತ್ತದೆ.
ಪ್ರಿಯ ಕೇಳುಗರೆ, 1950 ಜನವರಿ 25 ಭಾರತದ ಚುನಾವಣಾ ಆಯೋಗ ಸ್ಥಾಪನೆಯಾದ ದಿನ. ಈ ದಿನದ ನೆನಪಿಗಾಗಿ ದೇಶದಾದ್ಯಂತ ಪ್ರತಿ ವರ್ಷ ಜನವರಿ 25ರಂದು 2011ರಿಂದ ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಿಸಲಾಗ್ತಾ ಇದೆ. ಈ ದಿನವನ್ನು ದೇಶದಾದ್ಯಂತ ರಾಷ್ಟ್ರೀಯ ಮತದಾರರ ದಿನ ಅಂದರೆ NVD ಹಬ್ಬ ಅಂತಲೇ ಆಚರಿಸಲಾಗ್ತಾ ಇದೆ. ದೇಶದ ನಾಗರಿಕರಲ್ಲಿ ಚುನಾವಣೆಯನ್ನು ಕುರಿತು ಜಾಗೃತಿ ಮೂಡಿಸುವಂಥದ್ದು ಮತ್ತು ಅವರು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹಿಸುವಂಥದ್ದು ಇದರ ಮುಖ್ಯ ಉದ್ದೇಶ.
ರಾಷ್ಟ್ರೀಯ ಮತದಾರರ ದಿನದಂದು ದೇಶದ ಮತದಾರರು, ಅದರಲ್ಲೂ ಯುವ ಮತದಾರರು ಮತದಾರರ ಪಟ್ಟಿಗೆ ತಮ್ಮ ಹೆಸರನ್ನು ಸೇರಿಸೋದಕ್ಕೆ ಉತ್ಸಾಹದಿಂದ ಮುಂದೆ ಬರಬೇಕು ಅನ್ನುವ ಅಂಶಕ್ಕೆ ವಿಶೇಷ ಒತ್ತನ್ನು ನೀಡಲಾಗಿದೆ. ದೇಶದಾದ್ಯಂತ NVD ಸಮಾರಂಭಗಳಲ್ಲಿ ನೂತನ ಮತದಾರರನ್ನು ಸ್ವಾಗತಿಸಲಾಗುತ್ತೆ ಮತ್ತು ಅವರ ಮತದಾರರ ಫೋಟೋ ಗುರುತಿನ ಚೀಟಿ ಅಂದರೆ ಎಪಿಕ್ ಕಾರ್ಡನ್ನು ಕೂಡ ಅವರಿಗೆ ಹಸ್ತಾಂತರಿಸಲಾಗುತ್ತೆ.
National voters day ಇದನ್ನ ರಾಷ್ಟ್ರೀಯ, ರಾಜ್ಯ, ಜಿಲ್ಲೆ ಮತ್ತು ಮತದಾನ ಕೇಂದ್ರದ ಮಟ್ಟದಲ್ಲಿ ಆಚರಿಸಲಾಗುತ್ತೆ. ಇದು ದೇಶದ ಅತಿ ದೊಡ್ಡ ಸಮಾರಂಭಗಳಲ್ಲಿ ಒಂದಾಗಿದೆ. ರಾಷ್ಟ್ರೀಯ, ರಾಜ್ಯ, ಜಿಲ್ಲೆ ಮತ್ತು ಬೂತ್ ಮಟ್ಟದ ಅಧಿಕಾರಿಗಳನ್ನ ಚುನಾವಣಾ ಕಾರ್ಯದಲ್ಲಿನ ಅವರ ಅತ್ಯುತ್ತಮ ಕೊಡುಗೆಗಾಗಿ ಗೌರವಿಸಲಾಗುತ್ತೆ ಮತ್ತೆ ಅವರಿಗೆ ಪುರಸ್ಕಾರ ಕೂಡ ನೀಡಲಾಗುತ್ತೆ. ನಾವು ರಾಷ್ಟ್ರೀಯ ಮತದಾರರ ದಿನದ ಘೋಷವಾಕ್ಯದ ಬಗ್ಗೆ ಮಾತನಾಡೋದಾದ್ರೆ ಅದರ theme "Nothing like voting, I vote for sure." ಮತದಾನದ ರೀತಿ ಯಾವುದೂ ಇಲ್ಲ, ನಾವು ಖಂಡಿತ vote ಮಾಡುತ್ತೇವೆ.
ನಾ ಭಾರತ, ನನ್ನಲ್ಲಿದೆ ಭಾರತ, ನಾನು ಶಕ್ತಿ, ನನ್ನಲ್ಲಡಗಿದೆ ಶಕ್ತಿ.
ಸ್ನೇಹಿತರೆ, ನಿಮಗೂ ಸಹ ಈ ಅಲಾರಾಂ ಕೇಳಿಸ್ತಾ ಇದೆಯಾ? ಅಂದಹಾಗೆ ಈ ಅಲಾರಾಂ ಎಲ್ಲಿಂದ ಬರ್ತಾ ಇದೆ? ಇದು ಯಾವುದೋ ಒಂದು ಹಳ್ಳಿಯ ಒಂದು ಸ್ಥಳ. ಇಲ್ಲಿನ ಜನ ಯಾವುದೋ ಒಂದು ಅಲಾರಾಂ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕೇಳೋಣ ನಾವು.
ಫೋನಿನ ಅಲ್ರಾಮ್ ಕಾರಣ ನನ್ಗೆ ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
25ನೇ ಜನವರಿ ಮತದಾರರ ದಿನವಾಗಿದೆ.
ಹೌದಾ?
ಈ ದಿನ ಏನು ಅಂತ ನನ್ಗೆ ಗೊತ್ತಾಗೋಯ್ತು.
ಏನ್ ಗೊತ್ತಾಯ್ತು?
ಅಜ್ಜನ ಅಲ್ರಾಮ್ 25ನೇ ಜನವರಿನೇ ಯಾಕೆ ರಿಂಗ್ ಆಗುತ್ತೆ ಅನ್ನೋ ರಹಸ್ಯ ಗೊತ್ತಾಯ್ತು.
ಏನ್ ರಹಸ್ಯ?
ಹಾ, ನಿಮ್ಗೆಲ್ಲ ಗೊತ್ತಾ ಇವತ್ ಯಾಕೆ ನಮ್ಮ ಇಡೀ ಹಳ್ಳಿಯಲ್ಲಿ ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ ಅಂತ?
ಯಾಕೆ?
ಯಾಕಿರ್ಬೋದು?
ಏನಿರ್ಬೋದು?
ಹಾ, ಅದಕ್ಕೆಲ್ಲ ಕಾರಣ ನಮ್ಮ ಅಜ್ಜನ ಫೋನ್ ಅಲ್ರಾಮ್ ಯಾವಾಗ್ಲೂ 25ನೇ ತಾರೀಕು ಜನವರಿನೇ ರಿಂಗ್ ಆಗೋದು.
ಓ
ಅದೇ ಯಾಕೆ
ಅದಕ್ಕೆ.
ಹೌದಾ?
ಅಂತ, ಏನ್ ಸಮಾಚಾರ ಅಂತ?
ಅದೇನೆ.
ಅದೇ ಅದೇ ಮತ್ತೆ.
ಹೇ ನೋಡ್ರಪ್ಪ, ಬಹುಶಃ ನಮ್ಮ ಅಜ್ಜ ನಿಮ್ಮೆಲ್ರಿಗೂ ಜನವರಿ 25ರ ದಿನನ ನೆನಪಿಸ್ಲು ಈ ಅಲಾರಾಮ್ ಸೆಟ್ನ ಮಾಡಿರ್ಬೋದು.
ಹಾ ಹೌದಾ?
ಅದೇ
ಜನವರಿ 25 ಯಾಕೆ, ಏನ ವಿಶೇಷವತ್ತು?
ಈ ದಿನ ತುಂಬಾ ವಿಶೇಷವಾದ್ದು.
ಅದೇ ಯಾಕೆ?
ಅದೇ ಯಾಕೆ ಅಂತ?
ಯಾಕೆ?
ಜನವರಿ 25 ಚುನಾವಣಾ ಆಯೋಗದ ಸ್ಥಾಪನಾ ದಿನ ಅಲ್ವಾ?
ಹೋ ಹೌದು ಹೌದು,
ಓ ಕರೆಕ್ಟ್ ಅಲ್ವಾ?
ಕರೆಕ್ಟ್,
ಮರ್ತೋಯ್ತಾ?
ಹ್ಮ್,
ಹಾಗಾಗಿ ಜನವರಿ 25ನ ಸ್ಮರಣೆ ಮಾಡ್ಲೇಬೇಕು ತಾನೇ?
ಖಂಡಿತ
ಎಕ್ಸಾಕ್ಟ್ಲಿ,
ಖಂಡಿತ ಹೌದು.
ಮಾಡ್ಬೇಕು.
ಈ ದಿನವನ್ನ ಮತದಾರರಿಗೆ ಅರ್ಪಿಸೋಣ.
ಖಂಡಿತ
ಖಂಡಿತ.
ಅಂದ್ರೆ ನಮ್ಗೆ ಅಲ್ವಾ?
ಹೌದಲ್ವಾ?
ಅಂದ್ರೆ ಮತದಾರರಿಗೆ ಯಾಕೆ ಸಮರ್ಪಿಸಲಾಗಿದೆ ಆ ದಿನ ಅಂತ?
ಅದೇ ಮತ್ತೆ.
ಹೇ, ನಿನಗೆ ತಿಳಿದಿದೆ ಅಲ್ವೇ, ನಮ್ ದೇಶವು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವವಾಗಿದೆ.
ಹೌದು ಹೌದು,
ಹೌದು,
ಮತದಾನ ಮತ್ತು ಮತದಾರರು ಈ ಪ್ರಜಾಪ್ರಭುತ್ವದ ಗುರುತಾಗಿದ್ದಾರೆ.
Correct correct.
ಖಂಡಿತ.
ಖಂಡಿತ ಹೌದು.
ಇವರಿಲ್ಲದೆ ಪ್ರಜಾಪ್ರಭುತ್ವವು ಸಾಧ್ಯವೇ ಇಲ್ಲ ಅಲ್ವೇ?
ಹೇ, ಸಾಧ್ಯನೇ ಇಲ್ಲ ಬಿಡು.
ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ಆ
ಈ ಮಧು ಇದಾರಲ್ಲ, ಲಾಸ್ಟ್ ಟೈಮ್ vote ಹಾಕಕ್ಕೆ ಹೋಗಿರ್ಲಿಲ್ಲ.
ಅಯ್ಯೋ, ಇವಳೊಬ್ಳು.
ಅಯ್ಯೋ,
ಇವತ್ ಏನೇ ಆಗ್ಲಿ ಅವ್ರಿಗೆ ಶಪಥ ಮಾಡಿಸ್ಬಿಡೋಣ.
ಮಾಡ್ಸೋಣ, ಖಂಡಿತ
ಮಾಡಿಸ್ಬೇಕು, ಖಂಡಿತ
ಮಾಡೋಣ ಮಾಡೋಣ ಮಾಡೋಣ,
ಮಾಡ್ಸೋಣ.
ಮಾಡಿಸ್ಬೇಕು. ಸರಿ, ನಿಮ್ಮೆಲ್ಲಾ ಸ್ನೇಹಿತರನ್ನ ಕರೀರಿ, ಇವತ್ತು ಶಪಥ ಮಾಡೇ ಬಿಡೋಣ.
ಹಾ, ಮಾಡೇ
ಶಪಥ
ಎಕ್ಸಾಕ್ಟ್ಲಿ, ಮಾಡೇ ಬಿಡೋಣ.
ಬಿಡೋಣ.
ಮಾಡೇ ಬಿಡೋಣ.
ಖಂಡಿತ ಸ್ನೇಹಿತರೆ, ನಾವು ಮತ್ತು ನೀವು ಸೇರಿ ಇವತ್ತು ಈ ಶಪಥವನ್ನ ಮಾಡೋಣ.
ನಾವು ಭಾರತದ ನಾಗರಿಕರು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಸಂಪೂರ್ಣ ನಂಬಿಕೆಯೊಂದಿಗೆ ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳ ಘನತೆಯನ್ನು ಕಾಪಾಡಿಕೊಳ್ಳುತ್ತೇವೆ. ಸ್ವತಂತ್ರ, ನಿಷ್ಪಕ್ಷವಾದ ಹಾಗೂ ಶಾಂತಿಯುತ ಚುನಾವಣೆಯ ಉನ್ನತಿಯನ್ನು ರಕ್ಷಿಸುತ್ತಾ ನಿರ್ಭೀತರಾಗಿ ವರ್ಗ, ಜಾತಿ, ಸಮುದಾಯ, ಭಾಷೆ ಅಥವಾ ಇನ್ಯಾವುದೇ ಪ್ರಲೋಭನೆಗೆ ಒಳಗಾಗದೆ ಎಲ್ಲ ಚುನಾವಣೆಗಳಲ್ಲಿ ನಮ್ಮ ಮತದಾನದ ಹಕ್ಕನ್ನು ಚಲಾಯಿಸುತ್ತೇವೆ.
ಅಬ್ಬಾ, ನನ್ನ ದೇಶಕ್ಕೋಸ್ಕರ ನಾನೇನೋ ಮಾಡ್ದೆ ಅಂತ ನನ್ಗಿವಾಗ ಸಮಾಧಾನ ಆಯ್ತು. ಮತ ಚಲಾಯಿಸೋದು ಎಷ್ಟು ಮುಖ್ಯ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ.
<laughs> ರಾಷ್ಟ್ರೀಯ ಮತದಾರರ ದಿನ ಅಂದ್ರೆ ನ್ಯಾಷನಲ್ votersday.
ಹೌದು
ಇದನ್ನ ರಾಷ್ಟ್ರ, ರಾಜ್ಯ, ಜಿಲ್ಲೆ ಮತ್ತು ಮತಗಟ್ಟೆಯ ಮಟ್ಟದಲ್ಲಿ ಆಚರಿಸಲಾಗುತ್ತೆ ಅನ್ನೋದು ನಿಮಗ್ ಗೊತ್ತಿದೆ ಅಲ್ವಾ?
ಹೌದು ಹೌದು.
ಹ್ಮ್, ಗೊತ್ತು ಗೊತ್ತು.
ಹೀಗ್ ಮಾಡೋದ್ರಿಂದ ಈ ದಿನವನ್ನ ದೇಶದ ಅತ್ಯಂತ ದೊಡ್ಡ ಸಮಾರಂಭಗಳಲ್ಲಿ ಒಂದನ್ನಾಗಿಸುತ್ತೆ.
ಕರೆಕ್ಟ್.
ಅಭಿನಂದನಾ ಸಮಾರಂಭದ ಮೂಲಕ ಹೊಸ ಮತದಾರರಿಗೆ ಎಪಿಕ್ ಕಾರ್ಡ್ ನೀಡೋದ್ರ ಜೊತೆಗೆ ಪ್ರಮಾಣ ವಚನವನ್ನು ಸಹ ಬೋಧಿಸಲಾಗತ್ತೆ.
ಈ ಮಾತ್ನ ನಿಜವಾಗ್ಲೂ ಮೆಚ್ಚಬೇಕು. ಮೆಚ್ಚುಗೆ ಅಂದಾಗ ನನಗೆ ನೆನ್ಪಿಗ್ ಬಂತು, ಸನ್ಮಾನಿಸೋದ್ರಿಂದ ಉತ್ಸಾಹ ಹೆಚ್ಚಾಗತ್ತೆ ಮತ್ತೆ ಕೆಲಸ ಮಾಡಲು ಪ್ರೇರಣೆ ಸಿಗತ್ತೆ. ಹೀಗಾಗಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಚುನಾವಣೆಯನ್ನ ಯಶಸ್ವಿಗೊಳಿಸಲು ತಮ್ಮ ಸರ್ವಸ್ವವನ್ನ ಧಾರೆ ಎರೆದು ಹಗಲು ರಾತ್ರಿ ಎನ್ನದೇ ಕರ್ತವ್ಯ ನಿರ್ವಹಿಸ್ತಾರೆ. ಅವರ ಈ ಕಠಿಣ ಪರಿಶ್ರಮವನ್ನ ಶ್ಲಾಘಿಸಿ ಗೌರವಿಸಲಾಗತ್ತೆ.
ಹಾ,
ಚುನಾವಣೆಗಳನ್ನ ಜನಪ್ರಿಯ, ನಿಷ್ಪಕ್ಷವಾಗಿರಿಸಲು ಮಾಧ್ಯಮವು ಜನರಿಗೆ ಸಕ್ರಿಯ ಮತ್ತು ಸರಿಯಾದ ಮಾಹಿತಿಯನ್ನ ಒದಗಿಸುತ್ತಂತೆ.
ಹೌದಾ?
ಅವರನ್ನೂ ಸಹ ಪುರಸ್ಕರಿಸುವುದು ನಮ್ಮ ಕರ್ತವ್ಯ.
ಖಂಡಿತ ಖಂಡಿತ.
ಖಂಡಿತ ಹೌದು.
ಮಾಡ್ಬೇಕು ಮಾಡ್ಬೇಕು.
ಇದ್ರ ಬಗ್ಗೆ ನಿಮ್ಮೆಲ್ರಿಗೂ ಸಂಪೂರ್ಣ ಮಾಹಿತಿ ಇರಬೇಕು.
ಹೌದೌದು.
ಆದ್ರಿಂದ ಕೇಳಿ, ನೀವೆಲ್ರೂ ಕೇಳಿ.
ಏನು ಏನು?
ಏನು ಏನು ಏನನ್ನ?
ಏನೋ ಏನದು?
ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾದ ಶ್ರೀ ರಾಜೀವ್ ಕುಮಾರ್ ಅವರು ದೇಶದ ಮತದಾರರಿಗೆ ಒಂದು ಸಂದೇಶ ನೀಡ್ತಿದ್ದಾರೆ. ಬನ್ನಿ ಬನ್ನಿ ಕೇಳೋಣ
ನಡೀರಿ ನಡೀರಿ, ಕೇಳೋಣ ಬನ್ನಿ.
ಬನ್ನಿ, ಕೇಳೋಣ
ಬನ್ನಿ.
ನಡೀರಿ ನಡೀರಿ.
ಕೇಳೋಣ ಬನ್ನಿ.
आज मैं भारत के मतदाताओं को निर्वाचन में पूरे जोश एवं उत्साह के साथ भागीदारी करने और देश में स्वतंत्र, निष्पक्ष और एथिकल निर्वाचन सुनिश्चित करने में यथासंभव योगदान देते रहने के लिए धन्यवाद देता हूं। राष्ट्रीय मतदाता दिवस में हम युवा और भावी मतदाताओं पर विशेष ध्यान दे रहे हैं। लोकतंत्र में आपका स्टेक सबसे ज़्यादा है, इसलिए युवाओं को अपने vote के महत्व यानी उसकी ताकत को कम करके नहीं आंकना चाहिए। मेरे युवा साथियों, मतदान एक अनूठा अनुभव होता है, इसलिए इस वर्ष के राष्ट्रीय मतदाता दिवस की थीम है vote जैसा कुछ नहीं, vote जरूर डालेंगे हम। मैं चाहता हूं कि आप सभी इस थीम को अपनाएं, इसे अपने दोस्तों के बीच में शेयर करें और जहां तक भी संभव हो इसे प्रदर्शित करें।
ಆಹಾ, ಶ್ರೀ ರಾಜೀವ್ ಕುಮಾರ್ ಅವರು ಒಳ್ಳೆ ಸಂದೇಶ ನೀಡಿದ್ದಾರೆ
ಅಲ್ವಾ?
ಹೌದು ಹೌದು.
ಈ ಸಂದೇಶನ ಪ್ರತಿಯೊಂದ್ ಮನೆಗೂ ತಲುಪಿಸ್ಬೇಕು, ಏನಂತೀರಿ?
ಖಂಡಿತ ಹೌದು, ಕರೆಕ್ಟ್.
ನಾವು ಸಹ vote ಮಾಡ್ತೀವಿ ಮತ್ತು vote ಮಾಡಲು ಹಿಂಜರಿಯೋರ್ಗೆ vote ಮಾಡೋ ಹಾಗೆ ಮನ್ವರ್ಕೆ ಮಾಡ್ಕೊಡ್ತೀವಿ.
ಮಾಡೋಣ ಮಾಡೋಣ.
ಹಾಗೆ ಪ್ರತಿ ಮತವು ಬಹಳ ಮುಖ್ಯ ಅಂತ ಜನರಿಗೆ ಹೇಳ್ತಾನೆ ಇರ್ತೀವಿ.
ಹೌದು ಹೌದು.
ನಾವೆಲ್ಲರೂ ಈ ರೀತಿ ಪ್ರತಿಜ್ಞೆ ಮಾಡೋಣ.
ಖಂಡಿತ ಮಾಡೋಣ. ಅದಕ್ಕೆ ಹೇಳೋದು, ಒಂದ್ vote ಸಹ ಮಿಸ್ ಆಗ್ಬಾರ್ದು. ಬನ್ನಿ ಎಲ್ರೂ ಸೇರಿ ಇಂತಹ ಯೋಜನೆಯನ್ನ ಮಾಡೋಣ ಮತ್ತೆ ಪ್ರತಿ ಮನೆ ಮನೆಗೂ ಈ ಸಂದೇಶವನ್ನ ತಲುಪಿಸೋಣ.
ಬನ್ನಿ ಬನ್ನಿ,
ಒಂದು vote ಸಹ ಚಲಾವಣೆ ಇಲ್ಲದೆ
ತಪ್ಪಿ ಹೋಗ್ಬಾರ್ದು. ಅದಕ್ಕಾಗಿ ಶಪಥ ಮಾಡೋಣ.
ಬನ್ನಿ
ಸ್ನೇಹಿತರೆ, ಇವರೆಲ್ಲರೂ ಆಡಿದ ಮಾತುಗಳನ್ನು ಕೇಳಿದ್ರಲ್ಲ. ದೇಶದ ನಾಗರಿಕರಲ್ಲಿ ತಮ್ಮ ಮತದಾನ ಮತ್ತು ಮತದಾನದ ಹಕ್ಕುಗಳ ಬಗ್ಗೆ ಇಂತಹ ಜಾಗೃತಿಯನ್ನು ನೋಡಿದಾಗ ಮತ್ತು ಅದನ್ನು ಕೇಳಿದಾಗ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಉದ್ದೇಶ ನಿಜವಾಗ್ತಾ ಇದೆ ಅಂತ ಅನ್ಸುತ್ತೆ.
ನಾನು PS ವಸ್ತ್ರದ್, ಕರ್ನಾಟಕ ರಾಜ್ಯದ ಸ್ವೀಪ್ ನೋಡಲ್ ಅಧಿಕಾರಿ. ಭಾರತ ಚುನಾವಣಾ ಆಯೋಗ 1950ನೇ ಸಾಲಿನ ಜನವರಿ 25ರಂದು ಸ್ಥಾಪನೆ ಆಯಿತು. ಅದರ ನೆನಪಿಗಾಗಿ ರಾಷ್ಟ್ರೀಯ ಮತದಾರರ ದಿನವನ್ನು ನಾವು ಪ್ರತಿ ವರ್ಷ ಜನವರಿ ತಿಂಗಳು 25ನೇ ತಾರೀಕಿಗೆ ಆಚರಿಸ್ತೇವೆ. ಪ್ರತಿ ವರ್ಷ ರಾಷ್ಟ್ರೀಯ ಮತದಾರರ ದಿವಸ ಒಂದು ಧ್ಯೇಯ ವಾಕ್ಯದೊಂದಿಗೆ ಆಚರಿಸ್ತೇವೆ. ಈ ವರ್ಷದ ಧ್ಯೇಯ ವಾಕ್ಯ ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ. ಅದೇ ಇಂಗ್ಲಿಷ್ನಲ್ಲಿ nothing like voting, I vote for sure. ಇದರಲ್ಲಿ ಮುಖ್ಯವಾಗಿ ನಾವು ಎಲ್ಲ ಜನರಿಗೆ ತಿಳಿಸೋದೇನೆಂದ್ರೆ, 17 ವರ್ಷ ಪೂರ್ಣಗೊಂಡಿದ್ದರೆ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸಲಿಕ್ಕೆ ನೀವು voter ಹೆಲ್ಪ್ ಲೈನ್ ಆಪ್ ಉಪಯೋಗಿಸಬೇಕಂತ. ಎಲ್ಲ 18 ವರ್ಷ ಮೇಲ್ಪಟ್ಟ ಇರುವವರು ಮತದಾರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಅಂತ ಪರಿಶೀಲನೆ ಮಾಡಬೇಕು. ನಿಮ್ಮ ಹೆಸರು ಆ ಮತದಾರ ಪಟ್ಟಿಯಲ್ಲಿ ಇಲ್ಲ ಅಂದ್ರೆ voter ಹೆಲ್ಪ್ ಲೈನ್ ಆಪ್ ದಲ್ಲಿ ಫಾರ್ಮ್ ನಂಬರ್ 6 ಅನ್ನ ತುಂಬಿ 15-20 ದಿವಸದಲ್ಲಿ ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಸೇರಿಸಿ ನಿಮಗೆ SMS ಮೂಲಕ ಮಾಹಿತಿಯನ್ನ ಕೊಡ್ತಾರೆ. ನಮಗೆ ಏನಾದ್ರು ಚುನಾವಣೆ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕಂತ ಅಂದಾಗ 1950ಗೆ ಕಾಲ್ ಮಾಡುವಂತ ನಾನು ನಿಮ್ಮಲ್ಲಿ ಕೋರ್ಕೊಳ್ತೇನೆ.
ಸ್ನೇಹಿತರೆ, vote ಮಾಡೋದರ ಮಹತ್ವವನ್ನು ತಿಳ್ಕೊಳ್ಳೇಬೇಕು. ಇದರ ಬಲದಿಂದಲೇ ನಿಮಗಾಗಿ ಒಂದು ಒಳ್ಳೆಯ ಸರ್ಕಾರ ರಚನೆಯಾಗೋದು ಸಾಧ್ಯವಿದೆ. ಒಂದೊಂದು vote ಸಹ ಅಗತ್ಯವಾಗಿದೆ. vote ಮಾಡೋದಿಕ್ಕೆ ನಿಮ್ಮ ಬಳಿ voter ಐಡಿ ಇರಬೇಕು ಅನ್ನುವ ಅಗತ್ಯವೇನೂ ಇಲ್ಲ. ನಿಮ್ಮ ಹೆಸರು ಮತದಾರರ ಪಟ್ಟಿಯಲ್ಲಿದ್ರೆ ನೀವು ನಿಮ್ಮ ಫೋಟೋ ಇರುವ ಯಾವುದಾದರೂ ಮಾನ್ಯತೆ ಪಡೆದ ಐಡಿ ಕಾರ್ಡ್ ಅಂದರೆ Aadhaar, MNREGA job card, bank passbook, ವಿಮೆ report card, driving licence, PAN card, passport ಇದರಲ್ಲಿ ಯಾವುದಾದ್ರೂ ಒಂದನ್ನು ತೋರಿಸಿ ನಿಮ್ಮ vote ಚಲಾಯಿಸಬಹುದು.
ನನ್ನ ಮುಖದಲ್ಲಿ ಸಂತೋಷದ ಅಲೆ
ಬಂತು ಬಂತು,
ನನ್ನ ಬೆರಳಿನ ಮೇಲೆ ಹೆಮ್ಮೆಯ ಗುರುತು
ಬಂತು ಬಂತು. vote ಮಾಡೋ ಹಕ್ಕನ್ನ ಸುಮ್ಮನೆ ಕಳ್ಕೊಳ್ಬೇಡಿ. ಮತದಾರರಾಗಿರುವ ಬಗ್ಗೆ ಬೆರಳಿನ ಮೇಲೆ ಗುರುತನ್ನ ಖಂಡಿತ ಪಡ್ಕೊಳ್ಳಿ.
ಹೊಸ ಮತದಾರರಾಗೋಕೆ ಫಾರ್ಮ್ 6 ಅನ್ನ ಭರ್ತಿ ಮಾಡೋ ಪ್ರಕ್ರಿಯೆಯನ್ನ
ಪೂರ್ಣಗೊಳಿಸಿ.
ಏನಾದ್ರೂ ತಪ್ಪಾಗಿದ್ರೆ, ಕರೆಕ್ಷನ್ಗಳಿದ್ರೆ
ತಡ ಮಾಡಬೇಡಿ,
ಕೂಡ್ಲೇ ಹೆಲ್ಪ್ ಲೈನ್ ಆಪ್ ನಲ್ಲಿ ಫಾರ್ಮ್ 8 ಅನ್ನು ಭರ್ತಿ ಮಾಡಿ ಆನ್ಲೈನ್ ನಲ್ಲಿ ಸಲ್ಲಿಸಿಬಿಡಿ.
ಚುನಾವಣಾ ದಿನ ಎಲ್ಲಕ್ಕಿಂತ ದೊಡ್ಡ ಸಂಭ್ರಮದ ದಿನ ಅನ್ನೋದನ್ನ
ಮರಿಬೇಡಿ. ನಿಮ್ಮ ಬೆರಳಿನ ಮೇಲೆ ಹೆಮ್ಮೆಯ ಗುರುತು ಹಾಕಿಸ್ಕೊಳ್ಳೋದಕ್ಕೆ
ಖಂಡಿತ ಹೋಗಿ.
ಸ್ನೇಹಿತರೆ, ದೇಶದ ಸುಪ್ರಸಿದ್ಧ ಕ್ರಿಕೆಟ್ ಆಟಗಾರ ಪದ್ಮಶ್ರೀ ವಿರಾಟ್ ಕೊಹ್ಲಿ ಅವರು ಸಹ ಏನೋ ಹೇಳ್ತಾ ಇದ್ದಾರೆ, ಬನ್ನಿ ಕೇಳೋಣ.
ये है वोटिंग का टीका। आज ही अपना नाम वोटर्स लिस्ट में दर्ज कराएं और हर चुनाव में vote जरूर दें। आपका vote, आपका हक, आपकी ताकत।
ಚಲನಚಿತ್ರ ನಟ ಶರಣ್ ಅವರು ಮತದಾರರ ದಿನದ ಬಗ್ಗೆ ಏನ್ ಹೇಳಿದ್ದಾರೆ, ಬನ್ನಿ ಕೇಳೋಣ.
ನಮಸ್ಕಾರ, ನಾನು ಚಿತ್ರನಟ ಶರಣ್. ಸ್ನೇಹಿತರೆ, ನಾವು ಭಾರತೀಯರೆಲ್ಲ 25ನೇ ಜನವರಿ ಅಂದರೆ ರಾಷ್ಟ್ರೀಯ ಮತದಾರರ ದಿನವನ್ನು ವಿಶ್ವದ ಅತಿ ದೊಡ್ಡ ಮತ್ತು ಅತ್ಯಂತ ಹೆಮ್ಮೆ ಪಡಬಹುದಾದ, ಪ್ರಜಾಪ್ರಭುತ್ವದಲ್ಲಿ ಒಳಗೊಳ್ಳಬಹುದಾದ, ಸುಲಭವಾದ, ನೈತಿಕವಾದ, ಎಲ್ಲರೂ ಭಾಗವಹಿಸಬಹುದಾದ ಮತ್ತು ಹಬ್ಬದ ರೀತಿಯ ಚುನಾವಣೆಗಳನ್ನು ಉತ್ಸಾಹಪೂರ್ಣ ಆಚರಣೆಗಳಾಗಿ ಸಂಭ್ರಮಿಸೋಣ ಬನ್ನಿ. ಮತದಾನ ನಿಮ್ಮ ಹಕ್ಕು, ತಪ್ಪದೇ ಮತ ಚಲಾಯಿಸಿ. ನಮಸ್ಕಾರ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ನಾವು ಭಾರತೀಯರೆಲ್ಲ 25ನೇ ಜನವರಿ ರಾಷ್ಟ್ರೀಯ ಮತದಾರರ ದಿನವನ್ನ ಅಂದು ಆಚರಿಸುತ್ತೇವೆ. ಇದನ್ನ ವಿಶ್ವದ ಅತಿದೊಡ್ಡ ಮತ್ತು ಜೀವಂತ ಪ್ರಜಾಪ್ರಭುತ್ವದಲ್ಲಿ ಎಲ್ಲರನ್ನೂ ಒಳಗೊಳ್ಳುವಂತೆ ಸುಲಭವಾದ, ನೈತಿಕವಾದ ಹಾಗೂ ಎಲ್ಲರೂ ಪಾಲ್ಗೊಳ್ಳುವ ಉತ್ಸಾಹಪೂರ್ಣ ಚುನಾವಣೆಗಳನ್ನು ನಡೆಸುವ ಉಪಕ್ರಮವಾಗಿ ಈ ದಿನವನ್ನು ನಾವು ಸಂಭ್ರಮಿಸುತ್ತೇವೆ. ಕೇಳಿಗರೆ, ಇಂದಿನ ನಮ್ಮ ಸರಳವಾದ ಪ್ರಶ್ನೆ ಏನಿದೆ ಅಂತ ಒಮ್ಮೆ ನೋಡೋಣ. ಮತ್ತು ಈ ಪ್ರಶ್ನೆ ಇವತ್ತಿನ ಸಂಚಿಕೆಗೆ ಸಂಬಂಧಿಸಿದ್ದಾಗಿದೆ. ಪ್ರಶ್ನೆಯನ್ನ ಗಮನವಿಟ್ಟು ಕೇಳಿ ಮತ್ತು ನಿಮ್ಮ ಉತ್ತರವನ್ನ ನಮ್ಮ ವಾಟ್ಸ್ಆಪ್ ಸಂಖ್ಯೆ 9999031950 ಈ ಸಂಖ್ಯೆಗೆ ನಿಮ್ಮ ಹೆಸರು ಹಾಗೂ ವಿಳಾಸದ ಜೊತೆಗೆ ಕಳುಹಿಸಿಕೊಡಿ.
ಇವತ್ತಿನ ಪ್ರಶ್ನೆ, ರಾಷ್ಟ್ರೀಯ ಮತದಾರರ ದಿನದ ಆಚರಣೆ ಯಾವ ವರ್ಷದಿಂದ ಆರಂಭ ಆಯಿತು? ಆಪ್ಷನ್ಸ್ 1950, 1982 ಅಥವಾ 2011. ಭಾರತ ಚುನಾವಣಾ ಆಯೋಗದಿಂದ ವಿಜೇತರಿಗೆ ಪ್ರಮಾಣಪತ್ರ ಹಾಗೂ ಬಹುಮಾನವನ್ನ ನೀವು ನೀಡಿರುವ ವಿಳಾಸಕ್ಕೆ ಕಳಿಸಲಾಗುವುದು. ಕಳೆದ ಸಂಚಿಕೆಯ ಸರಿಯಾದ ಉತ್ತರ voter ಹೆಲ್ಪ್ಲೈನ್ ಆಪ್. ಹಿಂದಿನ ಸಂಚಿಕೆಯ ವಿಜೇತರ ಹೆಸರು ಮಣಿಪುರದ ತೋಂಗ್ಬ್ರಾಮ್ ಬಿಜಾಯ್. ಸರಿಯಾದ ಉತ್ತರ ನೀಡಿದ ನಿಮಗೆ ಅಭಿನಂದನೆಗಳು.
ಸ್ನೇಹಿತರೆ, ರಾಷ್ಟ್ರೀಯ ಮತದಾರರ ದಿನಕ್ಕೆ ಸಂಬಂಧಿಸಿದ ಎಲ್ಲ ಮಹತ್ವಪೂರ್ಣವಾದ ವಿಷಯಗಳು ನಿಮಗೆ ಮತದಾರರ ಜಂಕ್ಷನ್ನಲ್ಲಿ ಖಂಡಿತ ದೊರೆತಿದೆ ಅಂತ ಹೇಳಿ ನಮಗೆ ವಿಶ್ವಾಸವಿದೆ. ಮುಂದಿನ ವಾರ ಮತ್ತೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ನಮಸ್ಕಾರ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
MATADATA JUNCTION ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ.
ನಿರ್ಮಲಾ ಆರ್.
ಈ ಕಾರ್ಯಕ್ರಮವನ್ನು ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
ಮತದಾತ ಜಂಕ್ಷನ್, #ಮತದಾತ ಜಂಕ್ಷನ್.